ಈ ಬಾರಿಯ dasara ಉದ್ಘಾಟನೆಗೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಒಂದು ಫೈಟ್ ಶುರುವಾಗಿದೆ. ಇವರಿಬ್ಬರೇ ಕಿತ್ತಾಡ್ತಿರೋದು ಯಾಕೆ ಅಂತ ಹೇಳಿದ್ರೆ, ಬೂಕರ್ ಪ್ರಶಸ್ತಿ ಪುರಸ್ಕೃತೆ banu mushtaq ಅವರನ್ನು dasara ಉದ್ಘಾಟನೆಗೆ ಬನ್ನಿ ಅಂತ ಹೇಳಿ ಸರ್ಕಾರ ಇನ್ವೈಟ್ ಮಾಡಿದೆ. ಈ ಕಾರಣದಿಂದಾಗಿ banu mushtaq ಅವ್ರಿಗೂ ಈ ಕಡೆ ದಸರಾಗೂ ಏನ್ರಿ ಸಂಬಂಧ? ಯಾವ ಥರ ಸಂಬಂಧದ ಮೇಲೆ ನೀವು ನಾಡ ಹಬ್ಬದ ಉದ್ಘಾಟನೆಗೆ banu mushtaq ಅವರನ್ನ ಕರಿತಾ ಇದ್ದೀರಾ ಅಂತ ಬಿ ಜೆ ಪಿಯವರ ವಾದ ಅಥವಾ ಇದಕ್ಕೆ ಬಂದಿರತಕ್ಕಂಥ ವಿರೋಧ. ಇನ್ನೊಂದು ಕಡೆ ಕಾಂಗ್ರೆಸ್ ಅಥವಾ ಸರ್ಕಾರ ಹೇಳ್ತಾ ಇದೆ, ತಪ್ಪೇನು, ನಿಸಾರ್ ಅಹಮದ್ ಅವರು ಮಾಡಿಲ್ವಾ ಇದರ ಉದ್ಘಾಟನೆಯನ್ನು? ನಿಸಾರ್ ಅಹಮದ್ ಅವರು ನಿತ್ಯೋತ್ಸವದ ಕವಿ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಅಂತ ಹೇಳಿ ಹಾಡು ಬರೆದಂಥವ್ರು ನಿಸಾರ್ ಅಹಮದ್ ಅವರು. ಕರೀಂ ಖಾನ್ ಅವರ ಕೊಡುಗೆ ಕೂಡ ಅದ್ಭುತವಾಗಿದೆ ಕನ್ನಡ ಸಿನಿ ಸಾಹಿತ್ಯ ವಿಚಾರದಲ್ಲಾಗಲಿ ಅಥವಾ ಸಾಹಿತ್ಯ ವಲಯದಲ್ಲಾಗಲಿ. ತಪ್ಪೇನಿದೆ? ಟೂ ತೌಸಂಡ್ ಸೆವೆಂಟೀನಲ್ಲಿ ನಿಸಾರ್ ಅಹಮದ್ ಅವರು ಉದ್ಘಾಟನೆ ಮಾಡಿದರು. ಅವತ್ತಿಗೂ ಸಿದ್ದರಾಮಯ್ಯನವರೇ ಸಿ ಎಂ ಆಗಿದ್ದರು. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ banu mushtaq ಅವರು ಬೂಕರ್ ಪ್ರಶಸ್ತಿ ವಿಜೇತೆಯಾಗಿದ್ದಾರೆ ಹರ್ಟ್ ಲ್ಯಾಂಪ್ನ ಕೃತಿಗಾಗಿ. ಅವ್ರನ್ನ ಕರೆದ ತಪ್ಪೇನಿದೆ? ಇಲ್ಲಿ ಬಂದಿರತಕ್ಕಂಥ ಜಿಜ್ಞಾಸೆ ಅಥವಾ ವಿಷಯ ಏನು ಅಂತ ಹೇಳಿದ್ರೆ, dasara ಎನ್ನುವುದು ಸಾಂಸ್ಕೃತಿಕ ಆಚರಣೆಯೇ ಅಥವಾ ಧಾರ್ಮಿಕ ಆಚರಣೆಯೇ? ಇತಿಹಾಸ ಏನು ಹೇಳುತ್ತೆ? ಟಿಪ್ಪು ಸುಲ್ತಾನ್ ಕೂಡ ದಸರಾನ ಮಾಡ್ಕೊಂಡು ಬಂದಿದ್ನಾ? ಮೈಸೂರಿನಲ್ಲಿ ವಿಜಯನಗರದ ಅರಸರು ಮಾಡಿ ಮುಗಿಸಿದ ನಂತರದಲ್ಲಿ ಮೈಸೂರಿನ ರಾಜರುಗಳು ದಸರಾವನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರು. ಇವರು ಮಾಡ್ತಿರ್ತಕ್ಕಂಥ ಉತ್ಸವ ಇದು ನಾಡದೇವಿ ಚಾಮುಂಡಿ ತಾಯಿ ಉತ್ಸವಕ್ಕೂ ಮೂರ್ತಿಯನ್ನೇ ನಂಬದೇ ಇರತಕ್ಕಂತಹ ಸಮುದಾಯದಿಂದ ಬಂದಿರುವ, ಮೂರ್ತಿ ಪೂಜೆಯನ್ನು ನಂಬಲ್ಲಪ್ಪ ಮುಸ್ಲಿಂ ಸಮುದಾಯ, ಅಂಥ ಸಮುದಾಯದಿಂದ ಬಂದಿರತಕ್ಕಂತಹ banu mushtaq ಅವ್ರಿಗೂ ಏನಕ್ಕೆ ಏನ ಸಂಬಂಧ ಇದೆ ಅಂಥೇಳಿ ಉದ್ಘಾಟನೆ ಮಾಡಿಸ್ತಾ ಇದ್ದೀರಿ. ಇದರ ಮಧ್ಯೆ ಇನ್ನೂ ಒಂದು ಮುಂದುವರೆದು ಹೋಯಿತು. ಇದೇ banu mushtaq ಅವ್ರನ್ನ ಹೂವು ಮುಡಿದುಕೊಳ್ಳಿಕ್ಕೆ ಹೇಳಿ, ನಮಗೆ ನಡೆದುಕೊಳ್ಳಿಕ್ಕೆ ಹೇಳಿ, ಚಾಮುಂಡಿ ತಾಯಿ ಬಗ್ಗಿನ ಅವರ ಅಭಿಪ್ರಾಯವನ್ನು ತಿಳಿಸ್ಲಿಕ್ಕೆ ಹೇಳಿ, ನಮ್ಮ ಆಚರಣೆಗಳನ್ನು ಪಾಲಿಸ್ಲಿಕ್ಕೆ ಹೇಳಿ ಅಂತ ಕೂಡ ಬಿ ಜೆ ಪಿ ನಾಯಕರು ಮಾತಾಡಿದ್ದು ಹೌದು. ಈಗ dasara ಉದ್ಘಾಟನೆಯನ್ನು ಇಡೀ ದೇಶಕ್ಕೆ ಹೆಮ್ಮೆ ತಂದಂತಹ ಬೂಕರ್ ಪ್ರಶಸ್ತಿ ವಿಜೇತೆ banu mushtaq ಅವರು ವಿಶ್ವವಿಖ್ಯಾತ ಮೈಸೂರು ದಸರಾನ ಉದ್ಘಾಟನೆ ಮಾಡಬೇಕಾ ಮಾಡಬಾರ್ದಾ ಅಂತ ಒಂದು ಜಿಜ್ಞಾಸೆ ಇಲ್ಲಿದೆ. ಇದರ ನಡುವೆ ಮೈಸೂರು dasara ಅಂತ ಬಂದಾಗ ನೋಡಿ, ಈ ಒಂದು ಅಂಬಾರಿ ಕಟ್ಟುವ ವಿಚಾರ ಇದೆಯಲ್ಲ, ಇದರಲ್ಲಿ ಮೈಸೂರಿನ ಅಂಬಾರಿಯನ್ನು ಕಟ್ಟುವವರು ಯಾರು ಅಂತ ನೋಡಿದಾಗ ಚೆಕ್ ಮಾಡ್ಕೊಂಡು ಹೋದರೆ ನೋಡಿ, ಈ ಅಂಬಾರಿ ಕಟ್ಟುವವರೇ ಮುಸ್ಲಿಮ್ಸು, ಮುಸ್ಲಿಂ ಸಮುದಾಯದವರು ಇಲ್ಲಿ ಅಂಬಾರಿ ಕಟ್ಟುತ್ತಾರೆ. ಇಲ್ಲಿ ಅಂಬಾರಿ ಕಟ್ಟೋದು ಅಂದರೆ ಹೇಗೆ ನೋಡಿ, ಇಲ್ಲಿ ಅಕ್ರಮ್, ನವೀದ್, ಕಲೀಂ, ಪಾಷಾ, ಜಕಾವುಲ್ಲಾ ಗಜಪಡೆ ಆರೈಕೆ ಮಾಡ್ತಾರೆ ಇವರು. ಇದೇ ತಂಡ ಇದೆಯಲ್ಲ, ಆನೆಗಳಿಗೆ ಅಲಂಕಾರನೂ ಮಾಡಿಸ್ತಾರೆ ಅವತ್ತು, ಅಂಬಾರಿನೂ ಇವರೇ ಕಟ್ತಾರೆ. ನಾಡದೇವಿ ಚಾಮುಂಡೇಶ್ವರಿ ತಾಯಿಗೆ ಅಂಬಾರಿ ಕಟ್ಟಿ ಅಂಬಾರಿ ಒಳಗಡೆ ಇದೇ ಚಾಮುಂಡೇಶ್ವರಿ ತಾಯಿ ವಿರಾಜಮಾನಳಾಗ್ತಾಳಲ್ಲ ಅಂತ ಅಂಬಾರಿ ಕಟ್ಟುವುದೇ ಮುಸ್ಲಿಮ್ಸ್ ಆದರೆ, ಈ ಹಬ್ಬದ ಉದ್ಘಾಟನೆಗೆ ಒಬ್ಬರು ಮುಸ್ಲಿಂ ಮಹಿಳೆ ಒಂದು ಉದ್ಘಾಟನೆ ಮಾಡಿದ್ರೆ ಏನು ಅಪಚಾರ ಆಗುತ್ತೆ? ಇಪ್ಪತ್ತಾರು ವರ್ಷಗಳಿಂದ ಇಲ್ಲಿ ಅಕ್ರಮ ಆನೆಗಳ ಆರೈಕೆ ಮಾಡ್ತಾ ಇರೋದಿಲ್ಲಿ, ಅಂಬಾರಿ ಕಟ್ಟೋ ಕೆಲಸ ಮಾಡ್ತಿರೋದು ಹೌದು.
ಆಹಾರ ಸಿದ್ಧಪಡಿಸ್ತಕ್ಕಂಥ ಕೆಲಸ ಕೂಡ ಹೌದು, ಆ ತಂಡ ಮಾಡುತ್ತೆ. ಅಲ್ಲಿ ಅಲ್ಲಿ ಹಿಂದಿನ ರಾಜರು, ಹಿಂದಿನ ಕಾಲದ ಆಳ್ವಿಕೆ ಮಾಡಿದಂಥವರು ಜಾತಿ ಜಾತಿ ನಡುವೆ, ಧರ್ಮ ಧರ್ಮದ ನಡುವೆ ಒಂದು ಬ್ಯಾಲೆನ್ಸ್ ಮಾಡಿದ್ರ? ಯಾವುದೇ ಹಬ್ಬ ಇದ್ದಾಗೆ ನಮ್ಮವ್ರು ಮಾಡ್ತಾ ಇದ್ದಾರೆ ರೀ, ನಮ್ಮವ್ರು ಮಾಡ್ತಾ ಇದ್ದಾರೆ ಹಬ್ಬವನ್ನು, ನಮ್ಮವರು ಇದ್ದಾರೆ, ಅದರಲ್ಲಿ ತೊಂದರೆ ಮಾಡಬಾರ್ದಪ್ಪ, ಈ ರೀತಿ ಧಾರ್ಮಿಕ ಸಾಮರಸ್ಯವನ್ನು ಹಿಂದಿನವರು ತಂದಿದ್ದೀರಾ? ಬರೀ ನಾನು ಮೈಸೂರು ಅಂತ ಮಾತ್ರ ಮಾತನಾಡ್ತಾ ಇಲ್ಲ. ಬೇಲೂರು ಚನ್ನಕೇಶವ ರಥೋತ್ಸವ ನಡೆಯುತ್ತಲ್ಲ, ಅದಕ್ಕೂ ಇದೇ ಇದೆ. ಅಲ್ಲೇನೋ ಕುರಾನ್ ಪಠಿಸ್ತಾರೆ ಆರಂಭದಲ್ಲಿ, ಅದಾದ್ಮೇಲೆ ರಥೋತ್ಸವ ಮುಂದುವರಿಯುತ್ತೆ ಅಲ್ಲ, ಅಥವಾ ಕೆಲವು ಆಚರಣೆಗಳು ಮುಂದುವರಿಯುತ್ತೆ ಅಂತ ಹೇಳ್ತಾರಲ್ಲ, ಅದು ಮುಸ್ಲಿಮರಿಂದ ಆಗಿದ್ದು ಅಂತ ಹೇಳಿದಾಗ ಹಿಂದಿನವರು ಎರಡು ಧರ್ಮಗಳ ನಡುವಿನ ಸಂಘರ್ಷ ತಪ್ಪಿಸುವ ಸಲುವಾಗಿ ಅವರದ್ದು ಒಂದು ಪಾತ್ರ ಇರಲಿ ಅಂತ ಮಾಡೋ ಮೂಲಕವಾಗಿ ಅಲ್ಲಿ ಏನೋ ಕ್ಲಾಶನ್ನು ತಪ್ಪಿಸಿ ಸಾಮರಸ್ಯ ಬೆಸೆಯುವಂಥ ಕೆಲಸವನ್ನು ಮಾಡಿದ್ರಾ? Point number one. ಇದೇ ನಮ್ಮ ಮೇಲುಕೋಟೆ ವಿಚಾರಕ್ಕೆ ಬಂದರೂ ಅಷ್ಟೇ, ಬಿ ಬಿ ನಾಂಚಿಯಾರ್, ದೆಹಲಿ ಸುಲ್ತಾನ, ಅಲ್ಲಿದ್ದಂಥ ಚಲುವರಾಯಸ್ವಾಮಿಯ ವಿಗ್ರಹ ತಂದಂಥ ಬಗೆ, ಅಲ್ಲಿಗೆ ಅನೇಕ ಸಮುದಾಯಗಳು ನಡ್ಕೊಳ್ತಕ್ಕಂಥ ಬಗೆ, ಎಲ್ಲೋ ಒಂದು ಸಾಮರಸ್ ಧಾರ್ಮಿಕ ಸಾಮರಸ್ಯದ ವಿಚಾರದಲ್ಲಿ ಶುರುವಾಗಿರ್ತಕ್ಕಂಥ ಈ ಕೆಲಸ ಪ್ರಜಾಪ್ರಭುತ್ವದ ಜಾರಿಯ ನಂತರದಲ್ಲಿ, ರಾಜಕೀಯ ಪಕ್ಷಗಳ ಬಂದ ನಂತರದಲ್ಲಿ ಆ ಸಾಮರಸ್ಯ ನಮಗೆ ಬೇಕಾಗಿಲ್ಲ ರೀ, ನಮ್ಮ ಧರ್ಮ ನಾವು ನೋಡ್ಕೋತೀವಿ ರೀ. ಮುಸ್ಲಿಮ್ಸ್ ಮಾಡಿಬಿಡ್ತಾರಾ? ಅವ್ರು ರಂಜಾನ್ಗೆ ನಮ್ಮ ಹಿಂದೂಗಳು ಕರೆದು ಉದ್ಘಾಟನೆ ಮಾಡಿಬಿಡ್ತಾರೇನ್ರಿ ಅವರು? ಅವರ ಬಕ್ರೀದ್ಗೆ ಉದ್ಘಾಟನೆ ಮಾಡಿಬಿಡ್ತಾರಾ? ಅವ್ರ ಆಚರಣೆಗಳಿಗೆ ನಮ್ಮನ್ನು ಸೇರಿಸ್ಬಿಡ್ತಾರಾ? ಕ್ವಶನ್ ಇದೆ ಇಲ್ಲಿ. ಸಾಮರಸ್ಯ ಬರೀ ಹಿಂದೂಗಳಿಗೆ ಮಾತ್ರ ಬೇಕಾ, ಅವ್ರಿಗೆ ಬೇಡವಾ ಅಂತ ಕೂಡ ಒಂದು ಚರ್ಚೆ ಇದೆ. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅನಿಲ್ ಚಳಗೇರಿ ಅವರಿದ್ದಾರೆ, ಬಿ ಜೆ ಪಿಯ ವಕ್ತಾರರು. ಸ್ವಾಗತ ಅನಿಲ್ ಚಳಗೇರಿ ಅವರೇ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.